ಎಲ್ಲರಿಗೂ ನಮಸ್ಕಾರ. ಮತ್ತೆ ದಿನಚರಿಯ ಮೂರನೇ ಭಾಗಕ್ಕೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನಾವು ದಿನಚರಿಯ ಬಗ್ಗೆ ಡಿಸ್ಕಸ್ ಮಾಡ್ತಾ ಸತ್ವ, ರಜಸ್ಸು, ತಮಸ್ಸು ಈ ತರಹದ ಆಹಾರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಆದ್ರೆ ಸರಿ, ನಾವು ಬೆಳಗ್ಗೆ ಬೇಗ ಎದ್ವಿ, ಹಲ್ಲುಜ್ಜಿದ್ವಿ, ದಿನಚರಿಯನ್ನು ಆರಂಭಿಸಿದ್ವಿ, ಅಭ್ಯಂಗ ಸ್ನಾನ ಮಾಡಿದ್ವಿ, ತಿಂಡಿ ತಿಂದ್ವಿ, ಸತ್ವಯುತವಾದ ಆಹಾರ, ಸಾತ್ವಿಕ ಆಹಾರವನ್ನು ಸೇವಿಸಿದ್ವಿ. ಬೆಳಗಿನ ಆಹಾರ ಸಂಪೂರ್ಣ ಫ್ರೆಶ್ ಫುಡ್ ಆಗಿರಬೇಕು. ಸ್ಪ್ರೌಟ್ಸ್ ಆಗಿರಬಹುದು ಅಥವಾ ತರಕಾರಿ ಅಥವಾ ಹಣ್ಣು, ನೀರಿನ ಅಂಶ ಜಾಸ್ತಿ ಇರೋದನ್ನ ಸೇವನೆ ಮಾಡಿದ್ವಿ. ನಂತರ ಮಧ್ಯಾಹ್ನದ ಊಟ, ಹಾಗೆ ರಾತ್ರಿ ಊಟ ಸಾತ್ವಿಕ ಆಹಾರ ಅಂತ ಡಿಸೈಡ್ ಮಾಡಿದ್ವಿ. ಆದರೆ ಆಹಾರವನ್ನು ತೆಗೆದುಕೊಳ್ಳದೆ ಇರುವಂತಹ ದಿನಾನೂ ಇದೆ. ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಅದೇ ಉಪವಾಸ ನಮ್ಮ ದಿನಚರಿಯ ಭಾಗ. ಅಂದ್ರೆ ಪ್ರತಿನಿತ್ಯ ನಾವು ಊಟ ಮಾಡಬೇಕು ಅಂತಾನೆ ಇಲ್ಲ. At least once in a 15 days we should keep our stomach empty. ಇದು ಯಾವ ಥರ? ಪಿತ್ತ ಪ್ರಕೃತಿಯವರಾದರೆ ಅವರು ಪೂರ್ತಿ ಉಪವಾಸ ಮಾಡಬೇಕು ಅಂತಿಲ್ಲ, ಅವರು ಬರೀ ಹಣ್ಣು ತಿಂದರೆ ಸಾಕು. ಅವತ್ತು ಊಟ ಅಥವಾ ತಿಂಡಿ ಬೇರೆ ಇನ್ನೇನು ತಿನ್ನಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಹಣ್ಣು ತಿಂದು ರಾತ್ರಿ ನೇರವಾಗಿ ಕಿಚಡಿನೋ ಇನ್ನೊಂದು ಥರ ಊಟ ಮಾಡಬಹುದು. ವಾತ ಪ್ರಕೃತಿಯವರಾದರೆ ಅವರು ಅಷ್ಟೇನೆ, ಹಾಗೆ ಮಾಡೋದು ಒಳ್ಳೆಯದು, ಉತ್ತಮ. ಕಫ ಪ್ರಕೃತಿಯ ವ್ಯಕ್ತಿ ಆಗಿದ್ರೆ ಮಾತ್ರ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟವನ್ನು ಸಂಪೂರ್ಣವಾಗಿ ತ್ಯಜಿಸಿ ನೇರವಾಗಿ ರಾತ್ರಿ ಒಂದು ಸ್ವಲ್ಪ ಕಿಚಡಿನೋ ಗಂಜಿನೋ ಅಥವಾ ಪಪಾಯ ಹಣ್ಣು ಈ ಥರ ತಿಂದು ಉಪವಾಸನ ಮುರಿಬಹುದು. ಸಾಮಾನ್ಯವಾಗಿ ಈ ಸೂರ್ಯ ಮತ್ತು ಚಂದ್ರ ಇವರ ಚಲನೆಗೆ ಅನುಗುಣವಾಗಿ ನಾವು ಉಪವಾಸ ವೃತವನ್ನು ಮಾಡಿದ್ದು ಹೌದಾದ್ರೆ ಬಹಳ ಬಹಳ ಅದ್ಭುತ ಈ ಶರೀರದ ಒಳಗೆ ಘಟಿಸತ್ತೆ. ಈಗ ಪ್ರತಿ 28 ದಿನಕ್ಕೆ ಚಂದ್ರ ಬದಲಾವಣೆ ಆಗೇ ಆಗ್ತಾನೆ ಅಲ್ವಾ? ಅಂದ್ರೆ 15 ದಿನಕ್ಕೆ ಚಿಕ್ಕವನಿದ್ದವನು ದೊಡ್ಡವನಾಗ್ತಾನೆ, ದೊಡ್ಡವನಿದ್ದವನು ಚಿಕ್ಕದಾಗಿ ನಮಗ ಕಣ್ಣಿಗೆ ಕಾಣಿಸ್ತಾನೆ. ಇದನ್ನು ನಾವು ಹೇಗೆ ಪರಿಗಣಿಸಿದ್ದೀವಿ ಅಂದ್ರೆ ಪ್ರಥಮದಿಂದ ಹುಣ್ಣಿಮೆಯವರೆಗೆ, ನಂತರ ಪುನಃ ಪ್ರಥಮದಿಂದ ಅಮಾವಾಸ್ಯೆಯವರೆಗೆ ಹೀಗೆ ಪರಿಗಣಿಸಿದ್ದೀವಿ. ಇದರಲ್ಲಿ ಹುಣ್ಣಿಮೆಗೆ 4 ದಿವಸ ಮುಂಚೆ, ಹುಣ್ಣಿಮೆಯ ನಂತರ 4 ದಿವಸದ ನಂತರ, ಇದು ಏಕಾದಶಿ ಮತ್ತು ಸಂಕಷ್ಟಹರ ಚತುರ್ಥಿ ಅಂತ ಬರ್ತದೆ. ಸಾಮಾನ್ಯವಾಗಿ ಈ ದಿನಗಳಿದೆಯಲ್ಲ, ಈ 2 ದಿನಗಳು ಬಹಳ ಸೂಕ್ತ. ಇತ್ತೀಚೆಗೆ ಒಬ್ಬರು ಅಗ್ರಿಕಲ್ಚರ್ ಸ್ಪೆಷಲಿಸ್ಟ್ ಅವರು ಕೂಡ ಹೇಳ್ತಾ ಇದ್ರು, ಅಂದರೆ ಅವರೇನು ಡಿಗ್ರಿ ಮಾಡಿರೋ ಅಗ್ರಿಕಲ್ಚರಿಸ್ಟ್ ಅಲ್ಲ, ಅವರು ತುಂಬ ಸರಳವಾಗಿ ಪ್ರಕೃತಿಯ ಜೊತೆ ಇದ್ದು ಕೆಲಸ ಮಾಡ್ತಿರೋರು. ಅವರು ಒಂದು ವಿಚಾರವನ್ನು ಹೇಳಿದ್ರು, ಗಿಡಗಳಿಗೆ ನೀರು ಕೊಡೋದಿದೆಯಲ್ಲ, ತುಂಬ ನೀರು ಕೊಡೋಕೆ ಹೋಗಬಾರ್ದು. ಈ ಅಡಿಕೆ ಮರಗಳು ಅಂತಹ ದೊಡ್ಡ ಜಾತಿಯ ಮರಗಳಿಗೆ ಈ ತಿಂಗಳಲ್ಲಿ ಅಮಾವಾಸ್ಯೆ ಬರುತ್ತಲ್ಲ, ಆ ಸಮಯದಲ್ಲಿ ಏಕಾದಶಿಯ ಆಚೆ ಈಚೆ, ಸಂಕಷ್ಟಿಯ ಆಚೆ ಈಚೆ ಅಲ್ಲಿ ಅದಕ್ಕೆ ನೀರು ಕೊಟ್ಟರೆ ಸಾಕು. ಅಂದರೆ ಯೋಚನೆ ಮಾಡಿ, ಹುಣ್ಣಿಮೆ ಹತ್ರ ಬಂದಾಗ ನೀರು ಅಥವಾ ಈ ಭೂಮಿ ಮೇಲೆ ಇರತಕ್ಕಂಥ ಎಲ್ಲ ದ್ರವ ವಸ್ತುಗಳು ಕೂಡ ಚಂದ್ರನ ಆಕರ್ಷಣೆಗೆ ಒಳಗಾಗ್ತವೆ, ನಮ್ಮ ರಕ್ತವೂ ಸೇರಿ. ಅದಕ್ಕೆ ಹುಣ್ಣಿಮೆಯ ಅಕ್ಕಪಕ್ಕ ಅವರು ಅದನ್ನು ಸಜೆಸ್ಟ್ ಮಾಡಲಿಲ್ಲ. ಆದರೆ ಅಮಾವಾಸ್ಯೆಯ ಅಕ್ಕಪಕ್ಕದ 2 ದಿನಗಳಲ್ಲಿ ಗಿಡಗಳಿಗೆ ನೀರು ಕೊಡಬೇಕಾಗಿ ಬರ್ತದೆ ಅನ್ನೋ ವಿಚಾರವನ್ನು ಹೇಳಿದ್ರು. ಆಗ ನಂಗೆ ಆಶ್ಚರ್ಯ ಆಯಿತು, ನಾವು ಉಪವಾಸವನ್ನು ಕೂಡ ಇದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಈ 15 ದಿವಸಗಳಲ್ಲಿ ಯಾವತ್ತೋ ಒಂದು ದಿವಸ ನಮ್ಮ ಶರೀರ ಆಹಾರ ಬೇಡ ಅನ್ನತ್ತೆ. ನಾವಿವತ್ತು ಅದನ್ನು ಗುರುತಿಸೋ ಸ್ಥಿತಿಲಿಲ್ಲ. ನಮ್ಮನ್ನು ನಾವು 4 ಗೋಡೆ ಒಳಗಡೆ ಬಂಧಿಸ್ಕೊಂಡ್ಬಿಟ್ಟಿದ್ದೀವಿ. ಪ್ರಕೃತಿಯ ಜೊತೆ ನಾವು ಇದ್ಬಿಟ್ಟಿದ್ರೆ ನಾಯಿ ಬೆಕ್ಕು ಥರ ಸಹಜವಾಗಿ ಯಾವತ್ತೋ ಒಂದು ದಿವಸ ಉಪವಾಸ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಏಕಾದಶಿ ದಿವಸ, ಸಂಕಷ್ಟಿಯ ದಿವಸ, ಅಂದರೆ ವಾರಕ್ಕೊಂದು ಉಪವಾಸ ಆಗ್ಬಿಡುತ್ತವ, ಹಾಗಾದ್ರೂ ಮಾಡ್ಬೋದು. ಅಥವಾ ಅಟ್ಲೀಸ್ಟ್ 15 days once ಒಂದು ತಿಂಡಿ ಒಂದು ಊಟವನ್ನು ಬಿಟ್ಟುಬಿಡೋದು. ಈಗ ಮಾಡೋದ್ರಿಂದ ಮಿರಾಕಲ್, ನಿಜವಾಗೂ ಹೇಳ್ತೀನಿ, ಮಿರಾಕಲ್ ಆಗುತ್ತೆ. ನಾನೇ ಗಮನಿಸಿದ್ದೀನಿ, ಎಸ್ ವ್ಯಾಸ ಯೋಗ ಸೆಂಟರ್ ಇಲ್ಲಿ ಅಮೇರಿಕದಿಂದ ಬಂದಂತಹ ಒಬ್ಬ ಇಂಜಿನಿಯರ್ ಯೋಗ ಅಭ್ಯಾಸವನ್ನು ಶುರು ಮಾಡಿದ್ರು. ಅವರಿಗೆ ಆಸ್ತಮಾ ಬಹಳ ಇತ್ತು, ಬ್ರೀದಿಂಗ್ ಎಷ್ಟು ಪ್ರಾಬ್ಲಮ್ ಇತ್ತು ಅಂದರೆ ಅವರಿಗೆ ಯಾವುದೋ ಒಂದು ವಿಚಾರ ಇದೇ ಥರ ಬಂದಾಗ ಉಪವಾಸ ವ್ರತವನ್ನು ಕೈಗೊಳ್ಳಬೇಕು ಅನಿಸ್ತು. ಪ್ರತಿ ಏಕಾದಶಿ ನಿರ್ದಾಕ್ಷಿಣ್ಯವಾಗಿ ವಾರಕ್ಕೊಂದು ಉಪವಾಸವನ್ನು ಶುರು ಮಾಡೋದು. ಆದರೆ ಏನು ವಿಚಿತ್ರ ಅಂದರೆ ಅವರ ಬ್ರೀದಿಂಗ್ ಹೇಗೆ ಸುಧಾರಿಸ್ತು ಅಂದರೆ ಅವರು ಆ ಪ್ರಾಬ್ಲಮಿಂದ ಸಂಪೂರ್ಣವಾಗಿ ಆಚೆ ಬಂದರು, ವೀಸಿಂಗ್ ಪ್ರಾಬ್ಲಮಿಂದ. ಮೊದಲು ಆ ಇನ್ಹೇಲರ್ ತಗೋತಾ ಅದು ನಿಲ್ಲಿಸೇ ಬಿಟ್ರು. ನಂತರ ಹಂತ ಹಂತವಾಗಿ ಕಪಾಲಭಾತಿ ಮತ್ತಿತರ ಪ್ರಾಕ್ಟೀಸಸ್ ಮಾಡ್ತಾ ಜೊತೆಲಿ ಸೇರಿಸ್ಕೊಂಡು ಈ ಉಪವಾಸದಿಂದಾಗಿ ನನಗೆ ಸಂಪೂರ್ಣ ಬದಲಾವಣೆ ಆಯಿತು ಅಂತಾರೆ. ಯಾಕೆ ಹೇಗೆ ಗೊತ್ತಾ? ನಮಗೇನಾದರೂ ರೋಗ ಬಂದಿದ್ರೆ ಅದರಿಂದ ನಮಗೆ ಚೇತರಿಸ್ಕೊಳ್ಳೋದಕ್ಕೆ ಶರೀರದ ಒಳಗಿನ ಪ್ರಾಣಶಕ್ತಿ ಎಲ್ಲ ಸೆಲ್ಸ್, ಜೀವಕೋಶಗಳ ಜೊತೆ ಕೆಲಸ ಮಾಡಬೇಕು. ಅದರ ಒಳಗೆ ನಾವು ಪದೇ ಪದೇ ಆಹಾರವನ್ನು ಸೇವಿಸ್ತಾನೆ ಇದ್ರೆ ಏನಾಗುತ್ತೆ? ಆಹಾರವನ್ನು ಜೀರ್ಣ ಮಾಡ್ಕೊಳ್ಳೋದ್ ಕಡೆ ಹೆಚ್ಚಿನ ಪ್ರಾಣಶಕ್ತಿ ವ್ಯಯ ಆಗತ್ತೆ. ಯಾವಾಗ ರಿಪೇರಿ ಕೆಲಸಕ್ಕೆ ಸಮಯ ಸಿಗುತ್ತೋ ಆಗ ಸಹಜವಾಗಿ ಆರೋಗ್ಯವಂತರಾಗಿರ್ತೀವಿ.
ಅದಕ್ಕೋಸ್ಕರ ಈ ತರಹದ ಒಂದು ಸಣ್ಣ ಉಪವಾಸ ಬೇಕೇ ಬೇಕು, ಖಂಡಿತವಾಗಿಯೂ ಮಾಡಲೇಬೇಕು ಇದನ್ನ. ಇದರಿಂದ ಬಹಳ ಅದ್ಭುತ ಘಟಿಸುತ್ತೆ, ರಿಪೇರಿ ವರ್ಕ್ ಅಸಾಧಾರಣವಾಗಿ ಆಗತ್ತೆ. ಇನ್ನು ನಾವು ಋತುಚರ್ಯ ಅಂತ ಮುಂದಕ್ಕೆ ಮಾತಾಡೋಕೆ ಹೋಗ್ತೀವಿ. ಆಯಾ ಋತುಗಳಿಗೆ ತಕ್ಕ ಹಾಗೇನೆ ಉಪವಾಸ ಮಾಡ್ತಾರೆ. ಈಗ ನೋಡಿ, ವಸಂತ ಋತು ಹತ್ರ ಬರ್ತಾ ಇದೆ ಈಗ ಮುಂದಿನ ತಿಂಗಳ. ಆ ವಸಂತ ಋತುವಿನ ಆರಂಭದಲ್ಲಿ ನವರಾತ್ರಿ ಅಂತ ಬರ್ತದೆ. ಆ ಮೊದಲ 9 ದಿವಸಗಳು ಒಂದಷ್ಟು ಜನ ಉಪವಾಸ ಮಾಡ್ತಾರೆ. ಇದಾದ್ಮೇಲೆ ಮತ್ತೆ 6 ತಿಂಗಳಾದ್ಮೇಲೆ ಶರನ್ನವರಾತ್ರಿ ಅಂತ ಬರ್ತದೆ ಶರದ್ ಋತುವಿನಲ್ಲಿ. ಅದು ತುಂಬಾ ಫೇಮಸ್, ನಮಗೆ ಗೊತ್ತಿದೆ. ಬಟ್ ವರ್ಷದಲ್ಲಿ 2 ಸರ್ತಿ ವರ್ಷದಲ್ಲಿ ನವರಾತ್ರಿ ಬರ್ತದೆ, ಗೊತ್ತಿರಲಿ. ಸಾಮಾನ್ಯವಾಗಿ ಈ 9 ದಿನಗಳು ಉಪವಾಸವನ್ನು ಕೈಗೊಳ್ಳುತ್ತಾರೆ. ಈ ಋತು ಬದಲಾವಣೆ ಆಗುವಾಗ ಕೆಲವು ರೋಗಗಳು ಹೆಚ್ಚು. ಈ ಉಪವಾಸ ಮಾಡೋದ್ರಿಂದ ಆ ರೋಗವನ್ನು ಸಂಪೂರ್ಣವಾಗಿ ದೂರ ಇಡ್ಬೋದು. ಕೆಲವು ಇನ್ಫೆಕ್ಷನ್ ಆಗುವಂತಹ ಡಿಸೀಸಸ್ ಕೂಡ ಈ ಸಮಯದಲ್ಲೇ ಹೆಚ್ಚು ಕಾಣಿಸ್ಕೊಳ್ಳೋದು, ಗಮನಿಸಿ, ನವರಾತ್ರಿಯ ಈ ಸಮಯದಲ್ಲಿ. ಅದಕ್ಕೆ ಅನ್ಸತ್ತೆ ಆ ಸಮಯದಲ್ಲಿ ಶತ್ರುಗಳ ಸಂಹಾರ ಮಾಡೋದಕ್ಕೋಸ್ಕರ ನಾವು ಉಪವಾಸ ಮಾಡಬೇಕು ಅಂತ ಇಟ್ಟಿರೋದು. ಇದು ಉಪವಾಸದ ಒಂದು ಅಸಾಧಾರಣ ಕೆಲಸ. ಆದರೆ ಈ ದಿನಚರಿಯನ್ನು ಮುಂದುವರಿಸೋಣ. ನಮ್ಮ ದಿನಚರಿಯಲ್ಲಿ ಉಪವಾಸದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಇವಾಗ ಒಂದು ಹೊಸ ಉಪವಾಸದ ಬಗ್ಗೆ ಹೇಳ್ತೀನಿ, ಡಿಜಿಟಲ್ ಉಪವಾಸ. ಎಸ್, ಕರೆಕ್ಟಾಗಿ ಹೇಳ್ತೀನಿ, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಡಿಜಿಟಲ್ ಉಪವಾಸ ಅಂದ್ರೆ ಏನು? ಒಂದು ದಿವಸ ವಾರದಲ್ಲಿ ಅಥವಾ ತಿಂಗಳಲ್ಲಿ 15 ದಿವಸಕ್ಕೆ ಒಂದ್ಸರ್ತಿ ಒಂದಿನ ಯಾವುದೇ ಸೋಷಿಯಲ್ ಮೀಡಿಯಾದನ್ನ ನೋಡದೇ ಇರೋದು. ಅವತ್ತು ಒಂದು ದಿವಸ ಏನೋ ಹೇಗೋ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅಟೆಂಡ್ ಮಾಡ್ಬೋದು ಯಾವುದೇ ಎಮರ್ಜೆನ್ಸಿ ಕಾಲ್ ಇದ್ರೆ ಅಷ್ಟೇ. ಅದರ್ವೈಸ್ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಇನ್ನೂ ಎಷ್ಟೊಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇದೆ. ಆ ಎಲ್ಲವನ್ನ ಒಂದು ದಿವಸ ಅಬ್ಸಲ್ಯೂಟ್ಲಿ ಬಂದ್ ಮಾಡ್ಬಿಡೋದು. ಡಿಜಿಟಲ್ ಮೊಬೈಲಿಂದಾನೇ ದೂರ ಇದ್ರೆ ಬಹಳ ಒಳ್ಳೆಯದು. ಬಟ್ ಬಹಳ ತುಂಬ ದೊಡ್ಡ ಕೆಲಸಗಾರರಾಗಿದ್ದಿರ್ಬೋದು ಅಂಥವರಿಗೆ, ಫೋನ್ ಕಾಲ್ ತುಂಬ ಅಟೆಂಡ್ ಮಾಡುವಂಥವ್ರು ಅಂಥವರಿಗೆ ಅಟ್ಲೀಸ್ಟ್ ಮಿನಿಮಮ್ ಎಮರ್ಜೆನ್ಸಿ ಒಂದು 3 ಕಾಲ್ ಅಟೆಂಡ್ ಮಾಡಿ ಉಳಿದಂತೆ ಫೋನನ್ನು ಬದಿಗಿಡುವುದು ಸೂಕ್ತ. ತಮ್ಮ ಮಕ್ಕಳ ಜೊತೆ ಮಾತಾಡಿ, ತಾಯಿ ತಂದೆ ಜೊತೆ ಮಾತಾಡ್ಬೋದು, ಪಕ್ಕದ ಮನೆಯವರು ಮತ್ತೆ ನಮ್ಮ ಸಂಬಂಧಿಕರು, ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿನ ಅವತ್ತು ಅಟೆಂಡ್ ಮಾಡೋಣ. ದೂರದಲ್ಲಿರೋ ವ್ಯಕ್ತಿನ ಇವತ್ತು ಅಟೆಂಡ್ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದೀವಿ. ಎದುರುಗಡೆ ಬಂದಂಥ ವ್ಯಕ್ತಿಗೆ ಪೂರ್ಣ ಪ್ರಮಾಣದ ಅಟೆನ್ಷನ್ ಕೊಡೋದನ್ನ ಕಲಿಯೋದಿದೆಯಲ್ಲ, ಇದೇ ಡಿಜಿಟಲ್ ಉಪವಾಸ. ಇದು 2025ನೇ ಇಸ್ವಿಯಲ್ಲಿ ನಿಜವಾಗಿಯೂ ಮಾಡಲೇಬೇಕಾಗಿರೋದು. ಬಿಹಾರ್ ಸ್ಕೂಲ್ ಆಫ್ ಯೋಗದಲ್ಲಿ ಪರಮ ಪೂಜ್ಯ ನಿರಂಜನಾನಂದ ಸರಸ್ವತಿಯವರೊಂದಿಗೆ ಹಠಯೋಗದ ಅಭ್ಯಾಸದಲ್ಲಿ 10 ದಿನ ನಾನು ತೊಡಗಿದ್ದಾಗ ಆಗ ಅವರು ನಮಗೆ ಕಂಪಲ್ಸರಿ ಡಿಜಿಟಲ್ ಉಪವಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ರು. ನೋಡಿ, ಇವತ್ತು ನಾವು ಸೋಷಿಯಲ್ ಆಗೋದನ್ನ ಮರಿತಾ ಇದ್ದೀವಿ. ನೀವು ಗಮನಿಸಿ, ಚಿತ್ರದಲ್ಲಿರೋ ಆ ಪುಟ್ಟ ಮಕ್ಕಳು ಅಥವಾ ನಾವು ಹಾಗೆ ಇದ್ದವ್ರೆ ಎಷ್ಟು ಖುಷಿಯನ್ನು ಹಂಚ್ಕೋತಾ ಇದ್ರು. ಇವತ್ತು ಎಲ್ಲ ಮಕ್ಕಳು ಒಟ್ಟಿಗೆ ಇದ್ರು ಕೂಡ ಅವ್ರವ್ರ ಪ್ರಪಂಚದಲ್ಲಿ ಅವ್ರವ್ರು ಇದ್ಬಿಡ್ತಾ ಇದ್ದಾರೆ. ದೊಡ್ಡ ದುರಂತ ಅಲ್ವಾ? ಮತ್ತೆ ನೋಡಿ, ಸೋಷಿಯಲ್ ಅಂದ ತಕ್ಷಣ ನಮಗೆ ಇವತ್ತು ಸೆಲ್ಫಿ ತಗೊಂಡು ಅಂಟಿಸೋದ್ರಲ್ಲೇನೆ ತುಂಬಾ ಸಮಯನ ವ್ಯರ್ಥ ಮಾಡ್ತಾ ಇದೀವಿ. ಸೆಲ್ಫಿ ತಗೊಳ್ಳೋ ನಾಟಕ ಮಾಡಿದಿದ್ರೆ ಎಷ್ಟೊಂದು ಖುಷಿ ಖುಷಿಯಾಗಿ ನಾವು ಬಹುಶಃ ನಗಾಡ್ಕೊಂಡಿರ್ಬೋದಾಗಿತ್ತೇನೋ ಅಲ್ವಾ? ಅಂದ್ರೆ ನಾನು ಸೋಷಿಯಲ್ ಆಗ್ಬೇಕು ಅನ್ನೋ ವಿಚಾರ ಬಂದಾಗ ಎದುರುಗಡೆ ವ್ಯಕ್ತಿಯನ್ನ ಅಟೆಂಡ್ ಮಾಡೋದು, ಎದುರುಗಡೆ ಒಂದು ಮರ ಇದ್ದಿರ್ಬೋದು, ಗಿಡ ಇದ್ದಿರ್ಬೋದು, ಹಸು ಇದ್ದಿರ್ಬೋದು, ನಾಯಿ ಇದ್ದಿರ್ಬೋದು, ಅಟ್ಲೀಸ್ಟ್ ಒಂದಿನ ಫುಲ್ ಅಟೆನ್ಷನ್ ಕೊಡಬಹುದಲ್ವ? ಇದು ದಿನಚರಿಯ ಭಾಗವೇ ಆಗ್ಬಿಟ್ರೆ ಬಹಳ ಉತ್ತಮ. ದಿನದ ಸಮಯದಲ್ಲಿ ಅವಶ್ಯಕತೆ ಇದ್ದಾಗ ಮಾತ್ರ ಸ್ಮಾರ್ಟ್ಫೋನ್ ನೋಡೋದು. Please try to understand. Is YouTube running you or you are running the YouTube? Can you answer this question? Is the Instagram ruling you or are you ruling the Instagram? ಸ್ವಲ್ಪ ಯೋಚನೆ ಮಾಡಿ. ಯೂಟ್ಯೂಬ್ ವಿಚಾರಕ್ಕೆ ಬಂದಾಗ ಸ್ಕ್ರಾಲ್ ಮಾಡ್ತೀರಾ ನೀವು. ನಿನ್ನೆ ಮಾಡಿರುವ ಸ್ಕ್ರಾಲ್ ಮಾಡಿರುವ ಆಧಾರದ ಮೇಲೆ ಇವತ್ತು ಯೂಟ್ಯೂಬ್ ನಿಮಗೆ ಇನ್ನೊಂದಷ್ಟು ವಿಡಿಯೋ ತೋರಿಸುತ್ತೆ. ನೀವು ಮತ್ತೊಂದು ವಿಡಿಯೋ, ಇನ್ನೊಂದು ವಿಡಿಯೋ, ಮತ್ತೊಂದು ವಿಡಿಯೋ ಇದನ್ನು ನೋಡ್ತಾನೆ ಹೋಗ್ತಾ ಇರ್ತೀರಾ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡ್ತಾ ಇರುವಂತಹ ಒಂದು ಚಮತ್ಕಾರ ಅಷ್ಟೇ. ಅದು ಆ ಡೇಟಾನ ಸ್ಟಡಿ ಮಾಡಿ ನಿಮಗೆ ಆ ಆಸಕ್ತಿ ಇರೋ ವಿಡಿಯೋಗಳನ್ನು ಮತ್ತೆ ಮತ್ತೆ ತೋರಿಸ್ತಾ ಇದೆ. ಬಟ್ ನಮಗೆ ಬೇಕಾಗಿರುವ ವಿಡಿಯೋನ ಮಾತ್ರ ನಾವು ನೋಡಿದ್ರೆ, ಅಷ್ಟನ್ನು ಮಾತ್ರ ನೋಡಿ ಅದನ್ನು ಪಕ್ಕಕ್ಕಿಟ್ರೆ we are simply using the instrument. Otherwise instrument would use us. ಇದು 2025ನೇ ಇಸ್ವಿಲಿ ಪ್ರತಿನಿತ್ಯ ನಾವು ಮಾಡಬೇಕಾಗಿರೋದು. ಸೊ ನೋಡಿ, ಕ್ರಿಯೇಟಿವಿಟಿ ಪ್ರತಿನಿತ್ಯ ದಿನಚರಿಯ ಭಾಗ ಆದರೆ ಬಹಳ ಒಳ್ಳೆಯದು. ನಾವು ಸ್ವಂತ ಸಮಯವನ್ನು ಎತ್ತಿಟ್ಕೋಬೇಕು. ನಾವೊಂದು ಕಥೆ ಬರಿಬೋದು, ನಾವೊಂದು ಕವನ ಬರಿಬೋದು, ನಾವೊಂದು ಹಾಡು ಹಾಡ್ಬೋದು, ನಾವು ನಮ್ಮಷ್ಟಕ್ಕೆ ನಾವೇ ಏನೋ ಮಾಡ್ಬೋದು, ಅಥವಾ ಯಾರೋ ಅಕ್ಕಪಕ್ಕದವ್ರ ಜೊತೆ ಸೇರಿಕೊಂಡು ಒಂದಷ್ಟು ಖುಷಿಯಾಗಿ ಸಮಯ ಕಳೀಬಹುದು. ಅದನ್ನು ಗ್ಯಾಡ್ಜೆಟ್ ಜೊತೆ ಕಳೆಯೋದಕ್ಕಿಂತ ಮಣ್ಣಿನ ಜೊತೆ, ನೀರಿನ ಜೊತೆ, ಗಾಳಿಯ ಜೊತೆ ಕಳೆದ್ರೆ ಬಹಳ ಉತ್ತಮ. ಅದು ದಿನಚರಿಯ ಭಾಗ ಆಗಬೇಕು. ಈ ನೋಡಿ, ಈ ಮಕ್ಕಳು ಕೇರಂ ಬೋರ್ಡ ಇಲ್ದಿದ್ರು ಕೂಡ ಅದ್ಭುತವಾದ ಚಿತ್ರ ಸಿಕ್ತು ನನಗೆ. ಅವರು ಮಣ್ಣಿನಲ್ಲಿಯೇ ಕೇರಂ ಬೋರ್ಡನ್ನು ತಯಾರು ಮಾಡಿ ಕೈಗೆ ಸಿಕ್ಕಂಥ ವಸ್ತುಗಳನ್ನು ಬಳಸಿಯೇ ಆಟ ಆಡ್ತಿದ್ದಾರೆ. ಎಷ್ಟು ಅದ್ಭುತವಾದ ಕ್ರಿಯೇಟಿವಿಟಿ. ಇವತ್ತು ನಾವು ಮಾರ್ಕೆಟಿಂದ ರಾಶಿ ರಾಶಿ ಪ್ಲಾಸ್ಟಿಕ್ ಅದು ಇದು ಬೇರೆ ಬೇರೆ ಐಟಮ್ಗಳನ್ನ ತಂದು ತಂದು ಮನೆಯಲ್ಲಿ ಗುಡ್ಡೆ ಹಾಕ್ತಿದ್ದಾರೆ.
ಅನ್ನೆಸೆಸರಿ ಮಾರ್ಕೆಟ್ನ ಭಾಗ ಆಗ್ಬಿಟ್ಟಿದ್ದೇವೆ ನಾವು. ನಮ್ಮ ಹತ್ರ ಇರುವಂಥದ್ದನ್ನೇ ಬಳಸ್ಕೊಂಡು ಮಣ್ಣು, ನೀರು, ಗಾಳಿಯ ಸಂಪರ್ಕದಲ್ಲಿ ಇದ್ಕೊಂಡು ಏನಾದರೂ ಹೊಸದಾಗಿ ಮಾಡಿ ಮಕ್ಕಳ ಜೊತೆ ಆಟ ಆಡೋಕ್ಕಾಗತ್ತಾ? ಏನಾದರೂ ಒಂದು ದಿನ ಕ್ರಿಯೇಟಿವ್ ಆಗಿ ಕೆಲಸ ಮಾಡೋಕ್ಕೆ ಸಾಧ್ಯನಾ? ಅದು ನಮ್ಮ ದಿನಚರಿಯ ಭಾಗ ಆಗಲೇಬೇಕು, ಅದು ಏನಾದರೂ ಆಗಿದೆ. ರೈಟ್? ಸೊ ಈ ಮಣ್ಣಿನ ಸಂಪರ್ಕದಲ್ಲಿ ಇರೋದು ಲ್ಯಾಪ್ಟಾಪ್ನಲ್ಲಿ ಎಷ್ಟು ಕೆಲಸ ಮಾಡ್ತೀವೋ ಅದರಷ್ಟೇ ಮಹತ್ವದ್ದು. ಆಗ ಮಾತ್ರ ಆರೋಗ್ಯವಾಗಿರ್ತೀವಿ. ಬೆವರು ಸುರಿಲೇಬೇಕು, ಕೈಗೆ ಒಂದು ಸ್ವಲ್ಪ ಮಣ್ಣು ತಾಗಲೇಬೇಕು, ಸಹಜವಾಗಿರುವ ನೀರು ನಮಗೆ ತಾಗಬೇಕು. ಸಹಜವಾಗಿರುವ ನೀರಿನ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಹೆಚ್ಚಿನ ಸಮಯನ ನಾವು ಪಾರ್ಕ್ಗಳಲ್ಲಿ ಅಥವಾ 5-6 ತಿಂಗಳ ಅದೇ ರೀಸೈಕಲ್ ಆಗ್ತಿರುತ್ತೆ ಅದೇ ನೀರು, ಆ ನೀರಲ್ಲಿ ಮುಳುಗೇಳೋದು ಕಲಿತಾ ಇದ್ದೀವಿ. ಅದಕ್ಕೆ ದೊಡ್ಡ ಬೋರ್ಡ್ ಬೇರೆ ಹಾಕ್ತೀವಿ, ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಕಲಿತಾ ಇದ್ದೀವಿ ಅಂತ ಹೇಳಿ. ವಾಸ್ತವದಲ್ಲಿ ನದಿ ಅಥವಾ ಸರೋವರಗಳಲ್ಲಿ ಈಜಾಡೋದು ಬಹಳ ಉತ್ತಮ. ಆದಷ್ಟು ಸಹಜವಾಗಿರುವ ಮಣ್ಣು, ನೀರು, ಗಾಳಿ ಇದರ ಸಂಪರ್ಕದಲ್ಲಿದ್ದರೆ ಅನುಕೂಲ. ದಿನದ ಒಂದು ಸ್ವಲ್ಪ ಸಮಯವನ್ನು ನಾವು ಆಕಾಶದ ಕೆಳಕ್ಕೆ ಗಾಳಿಗೆ ಓಪನ್ ಆಗಿ ಕಳೆಯೋದು ಉತ್ತಮ. ಈ ಮಕ್ಕಳನ್ನು ನೋಡಿ, ಹಳೆ ಕಾಲದಲ್ಲಿ ಟೈರ್ ಆಡಿಸ್ಕೊಂಡು ಇನ್ನೊಂದು ಮಾಡಿಕೊಂಡು ಬರೀ ಕಾಲಲ್ಲಿ ನೆಲ ಸಂಪರ್ಕದಲ್ಲಿ ಇಡ್ತಾ ಇದ್ರು. ಈಗ ಇವತ್ತು ಪ್ಯಾಕ್ ಆಗಿಬಿಡ್ತಾ ಇದ್ದಾವೆ. ಇವತ್ತು ಆಟ ಆಡೋದು ಕೂಡ ತುಂಬ ಶೋಕಿ ಆಗೋಗಿದೆ ಅಲ್ವಾ? ನಮ್ಮ ದಿನಚರಿಯ ಭಾಗ ಮಣ್ಣು, ನೀರು, ಗಾಳಿ ಮತ್ತು ಅಗ್ನಿ ಕೂಡ. ಮತ್ತು ಅಗ್ನಿ ಅಂದರೆ ಸೂರ್ಯ, ಸೂರ್ಯನ ಬೆಳಕು ಮತ್ತು ಆಕಾಶ, ಇದರ ನೇರ ಸಂಪರ್ಕಕ್ಕೆ ಬರೋದಾಗಿರಬೇಕು. ಅಷ್ಟೇ ಅಲ್ಲ, ನಾವು ಯಾವುದೋ ಒಂದು ವ್ಯಸನಕ್ಕೆ ನಮ್ಮನ್ನ ತೊಡಗಿಸ್ಕೊಳ್ಳೋದಕ್ಕಿಂತ ದಿನದ ಒಂದು ಯಾವುದೋ ಒಂದಷ್ಟು ಭಾಗವನ್ನ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಜೊತೆನೋ ಅಥವಾ ಅದನ್ನು ಕೇಳೋದ್ರಲ್ಲೋ ನಾವೇ ಡಾನ್ಸ್ ಕಲಿಯೋದ್ರಲ್ಲೋ ಇನ್ನೊಂದಷ್ಟು ಕಡೆ ಬಳಸ್ಬೋದಲ್ವಾ? ಹೌದು, ಇದು ನಮ್ಮನ್ನ ಕೊನೆಯ ಉಸಿರಿನವರೆಗೂ ಅಸಾಧಾರಣ ವ್ಯಕ್ತಿಯಾಗಿ ನಮ್ಮನ್ನು ನಿರ್ಮಾಣ ಮಾಡುತ್ತೆ. ನಮಗೆ ಇರತಕ್ಕಂಥ ಒಂದು ಒಳ್ಳೆಯ ಹವ್ಯಾಸ ಅಲ್ವಾ? ಅದರ್ವೈಸ್ ಏನಾಗಬಹುದು ಅಂತಂದ್ರೆ, ಇವತ್ತು ಮುಂದಿನ ದಿವಸಗಳಲ್ಲಿ ಮಾದಕ ವಸ್ತುಗಳಿಗೆ ದಾಸರಾಗ್ತಿರುವ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅವರು ತಮ್ಮ ಆ ಒಂದು ಏಕಾಂಗಿತನವನ್ನು ಹ್ಯಾಂಡಲ್ ಮಾಡ್ಲಿಕ್ಕಾಗದೆ ಒದಾಡ್ತಾ ಇರ್ತಾರೆ ಅಲ್ವಾ? ಇದರಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದು ಮುಂದುವರೆದ ದೇಶಗಳಲ್ಲಿ ಇನ್ನೂ ಜಾಸ್ತಿ. ಯಾವಾಗ ನಾವು ಸೃಜನಶೀಲ ಚಟುವಟಿಕೆಯಲ್ಲಿ ತೊಡಗ್ತೀವೋ ಆವಾಗ ಗೆದ್ವಿ. ದಿನಚರಿಯ ಭಾಗ ಮಧ್ಯಾಹ್ನ ಊಟ ಆದ್ಮೇಲೆ ಆ್ಯಕ್ಚುಲಿ ಮಲಗೋದಲ್ಲ, ನಿದ್ದೆಯನ್ನ ಹಗಲು ಹೊತ್ತಿನಲ್ಲಿ ಮಾಡೋದನ್ನ ಆಯುರ್ವೇದ ಒಪ್ಕೊಳ್ಳೋದಿಲ್ಲ. ಅದೊಂಥರ ನಾವು ನಮ್ಮನ್ನು ನಾವು ಕೊಂದ್ಕೊಂಡ ಹಾಗೆ. ಅದರ ಬದಲು ಶವಾಸನ ಮಾಡಿ ಯೋಗ ನಿದ್ರಾ ಅನ್ನುವ ಒಂದು 20 ನಿಮಿಷದ ಪ್ರಾಕ್ಟೀಸ್ ಯೂಟ್ಯೂಬಲ್ಲೂ ಸಿಗುತ್ತೆ, ಅದನ್ನು ಮಾಡ್ಬೋದು. ಒಂದಷ್ಟು ರೆಸ್ಟ್ ಬೇಕೇ ಬೇಕು ಅಂದ್ಕೊಂಡಿದ್ರೆ. ಅದರ್ವೈಸ್ ಅದನ್ನು ಕೂಡ ನೆಲದ ಮೇಲೆ ಕಂಬಳಿಯನ್ನು ಹಾಸಿ ಮಾಡೋದು ಬಹಳ ಸರಿ. ನೆಲದ ಸಂಪರ್ಕದಲ್ಲಿ ಇದ್ದಾಗ ನೆಲಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಾಣಶಕ್ತಿ ನಮ್ಮ ಮೂಲಕ ಹರಿದಾಡುತ್ತೆ. ತುಂಬ ಸ್ಪಾಂಜ್ ಎಲ್ಲ ಇರ್ತಕ್ಕಂಥ ಹಾಸಿಗೆ ನೀವು ಬಳಸ್ತಾ ಇದ್ದೀವಿ. ತಲೆದಿಂಬು, ಆ ಹಾಸಿಗೆಯಲ್ಲಿ ಮುಳುಗೋಗ್ಬಿಡ್ತೀವಿ ನಾವು ಇವತ್ತು. ಈ ಥರದ ಹಾಸಿಗೆಯನ್ನ ನಮ್ಮ ದಿನಚರಿಯ ಭಾಗವನ್ನಾಗಿ ಮಾಡಲೇಬಾರ್ದು. ಅಟ್ಲೀಸ್ಟ್ ಹಳೆ ಕಾಲದಲ್ಲಿ ಹತ್ತಿಯ ಹಾಸಿಗೆನಾದರೂ ಬಳಸ್ತಾ ಇದ್ರು, ಅದಕ್ಕೆ ಮರಳದೇ ಇನ್ನೂ ಉತ್ತಮ. ಅದಕ್ಕಿಂತಲೂ ಅತ್ಯುತ್ತಮವಾದದ್ದು ಕುರುಬರ ಕಂಬಳಿ. ಆ ಕಂಬಳಿಯನ್ನೇ ಹಾಸಿ ಖಾಲಿ ಮಂಚದ ಮೇಲೆ ಅಥವಾ ನೆಲದ ಮೇಲೆ ಕಂಬಳಿಯನ್ನು ಹಾಸಿ ಅದ್ರ ಮೇಲೆ ಯೋಗ ಅಭ್ಯಾಸ ಅಥವಾ ಅದ್ರ ಮೇಲೆ ನಿದ್ದೆಯನ್ನ ಮಾಡೋದು ಅತ್ಯುತ್ತಮ. If not at least cotton bed ಹೇಗಿರಬೇಕು ಅಂದ್ರೆ ಹತ್ತಿಯಿಂದ ತಯಾರಿಸಿದ್ದಾಗಿದ್ರೆ ಅನುಕೂಲ. ಉಳಿದಂತೆ ಯಾವುದೇ ಮಟೀರಿಯಲ್ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋದು ನಮ್ಮ ಮೈಕೈ ನೋವನ್ನು ಹೆಚ್ಚು ಮಾಡುತ್ತೆ. ತುಂಬ ಜನ ನಮ್ಮ ಯೋಗ ಕ್ಲಾಸಿಗೆ ಬರ್ತಾರೆ, ನನಗೆ ಮೈಕೈ ನೋವು, ಕುತ್ತಿಗೆ ನೋವು, ಇನ್ನೊಂದು ನೋವು ತುಂಬ ಹೇಳ್ತಾರೆ. ಅವರಿಗೆ ಫಸ್ಟು ಅವ್ರನ್ನ ಬಿಡಿಸೋದೇನು ಅಂತಂದ್ರೆ ಸೋಫಾದ ಮೇಲೆ ಕೂರೋದನ್ನ ಬಿಟ್ಬಿಡಿ, ಈ ಮುಳುಗೋಗುವಂಥ ಹಾಸಿಗೆಯಲ್ಲಿ ಬಳಸೋದನ್ನ ಬಿಟ್ಟೇ ಬಿಡಿ. ಒಂದೇ ವಾರದಲ್ಲಿ ವಾಪಸ್ ರಿಪೋರ್ಟ್ ತರ್ತಾರೆ, ಮೈಕೈ ನೋವು ನಿಂತೋಯ್ತು. ಚಿತ್ರ ಅನ್ಸತ್ತಲ್ವಾ? ಎಸ್, ಇವೆಲ್ಲವೂ ಕೂಡ ಸಣ್ಣ ಸಣ್ಣದಾಗಿದ್ರು ದಿನಚರಿಯ ಇವತ್ತಿನ ಒಂದು ಸಂದರ್ಭದಲ್ಲಿ ಹೇಳಬೇಕಾದ್ದು. ಕೊನೆಯದಾಗಿ ರಾತ್ರಿ ಮಲಗುವ ಮುನ್ನ ಆಕಾಶವನ್ನು ಒಂದ್ಸರ್ತಿ ನೋಡ್ಬೋದಾ? ಅಸಾಧಾರಣವಾದ ಅನಂತತೆ, ಇನ್ಫಿನಿಟಿ. ಆ ಅನಂತತೆಯನ್ನು ಒಂದ್ಸರ್ತಿ ನಾವು ಬಾಚ್ಕೊಂಡು ನಮ್ಮ ತಲೆ ಒಳಗಡೆ ಇಟ್ಕೊಂಡ್ಬಿಟ್ರೆ ನಾವು ಎಷ್ಟು ಪುಟ್ಟ ವ್ಯಕ್ತಿ ಈ ದೊಡ್ಡ ನಕ್ಷತ್ರ ಮಂಡಲದ ಎದುರುಗಡೆ, ದೊಡ್ಡ ಸೌರವ್ಯೂಹದ ಎದುರುಗಡೆ ಅನ್ನೋದು ನಮ್ಮ ತಲೆ ಒಳಗಡೆ ಹೋಗ್ಬೇಕು. ಆ ಥಾಟ್ ಜೊತೆ ನಾವು ಮಲಗಬೇಕು, ಸ್ಕ್ರೀನ್ ಜೊತೆ ಅಲ್ಲ. ಆದ್ರಿಂದ at least 1 hour before you go to sleep we have to stop every single gadget. ಅದನ್ನು ಬಳಸೋದನ್ನ ನಿಲ್ಲಿಸ್ಬಿಡಬೇಕು ಅಟ್ಲೀಸ್ಟ್ 1 ಅವರ್ ಮುಂಚೆ. ಹೀಗೆ ಮಾಡಿದ್ದೌದಾದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಮತ್ತು ರಾತ್ರಿ ಯಾವ ಕಾರಣಕ್ಕೂ ದೀಪವನ್ನ ಸಂಪೂರ್ಣವಾಗಿ ಆರಿಸಬೇಕು. ದೀಪ ಅಂತಂದ್ರೆ ಈ ಆರ್ಟಿಫಿಷಿಯಲ್ ಲೈಟ್ ಹೇಳ್ತಿದ್ದೀನಿ. ನೀವು ನಂದಾ ದೀಪವನ್ನ ಸದಾ ಹಚ್ಚಿಡ್ಬೋದು. ರಾತ್ರಿ ಮಲಗುವ ಕೋಣೆಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ರೆ ಬಹಳ ಒಳ್ಳೆಯದು. ದೀಪ ಅಂದ್ರೆ ಎಣ್ಣೆಯ ದೀಪ. ಅದರ ಬದಲು ಇನ್ನೂ ಅತ್ಯುತ್ತಮವಾದದ್ದು ರಾತ್ರಿ ಸಂಪೂರ್ಣ ಕತ್ಲಲ್ಲಿ ಮಲಗೋದು. ಸಂಪೂರ್ಣ ಕತ್ಲೆ, absolute darkness, because that is what is the origin of this universe. ಇದ್ರ ಜೊತೆ ಇವತ್ತಿನ ಈ ಭಾಗವನ್ನು ಮುಗಿಸೋಣ. ಪುನಃ ಮುಂದೆ ಋತುಚರ್ಯೆಯ ಬಗ್ಗೆ, ಮತ್ತು ಯೋಗದ, ಅಷ್ಟಾಂಗ ಯೋಗದ ಷಟ್ಕರ್ಮಗಳ ಬಗ್ಗೆ ತಿಳ್ಕೊಳ್ಳೋಕೆ ಆರಂಭ ಮಾಡೋಣ. ಏನಂತೀರಾ?